ನನಗೂ ಜೆ ಎಚ್ ಪಟೇಲ್ರು ಮಧ್ಯದಲ್ಲಿ ಜೆ ಎಚ್ ಪಟೇಲ್ರಾಗ್ಬೇಕಾ ನಾನಾಗ್ಬೇಕಾ ಮುಖ್ಯಮಂತ್ರಿ ಅಂತೇಳಿ. ಆಗ ನೇರವಾಗಿ ದೇವೇಗೌಡರಿಗೆ ನನ್ನನ್ನು ಮುಖ್ಯಮಂತ್ರಿ ಮಾಡಬೇಕು ಅಂತ ಹೇಳಿದವರು ಜಾಲಪ್ಪನವರು. ಯಾವಾಗಲೂ ಕೂಡ ಉಗ್ರಪ್ಪನಿಗೆ ಫೋನ್ ಮಾಡೋರು. ನನಗೆ J P Narayana Swamy J P Narayana Swamy ಅವರಿಗೆ ನಮ್ಮನ್ನೆಲ್ಲ ಊಟಕ್ಕೆ ಕರೆಯೋರು. ಉಗ್ರಪ್ಪನಿಗೆ, ನನಗೆ, ಜೆ ಪಿ ನಾರಾಯಣ ಸ್ವಾಮಿಗೆ ಕರೆಯೋರು. ಜಾಲಪ್ಪನವರು ಎಂಥ ಹೃದಯವಂತರು ಅಂತಂದ್ರೆ, ಅವರೇ ಸ್ವತಃ ಖಾರ, ಎಂಥ ಖಾರ ಹಾಕ್ಬೇಕು, ಎಷ್ಟು ಖಾರ ಹಾಕ್ಬೇಕು ಅಂತೇಳಿ, ಉಪ್ಪು ಹಾಕ್ಬೇಕು, ಎಷ್ಟು ಉಪ್ಪು ಹಾಕ್ಬೇಕು ಅಂತೇಳಿ ಮಾಡ್ತಕ್ಕಂಥದ್ದು. ಅವನು ಎಲ್ಲ ಇಲ್ಲಿ ಒಬ್ಬ ಅಡಿಗೆವನಿದ್ದ, ಅವನ ಹೆಸರೇನು ಈಗ ಸನ್ಮಾನ ಮಾಡಿದ್ರಲ್ಲ, ಅಂಜಿ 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 ಅವ್ರಿಗೆ ಲೇ ಅಂಜಿ ತುಪ್ಪದ ದೋಸೆ ಹಾಕು ಅಂತ ನನ್ನ ಜಾಲಪ್ಪ. ತುಪ್ಪದ ದೋಸೆ, ಬಹುಶಃ ತುಪ್ಪದ ದೋಸೆ ಮಾಡಿಸಿ ಜಾಲಪ್ಪನಲ್ಲಿ ವಿಶೇಷ, ಜಾಲಪ್ಪನವ್ರ ಮನೆಯಲ್ಲಿ ವಿಶೇಷವಾಗಿ ತುಪ್ಪದ ದೋಸೆ ಮಾಡ್ತಾರೆ. ಆ ಆ ತುಪ್ಪದ ದೋಸೆ ಹಾಕ್ಸಿ ಅವರೇ ಸ್ವತಃ ಬಡಿಸೋರು. ನಾಟಿ ಕೋಳಿ ಸಾರು ಮಾಡೋರು. ಬಹಳ ಜಾಲಪ್ಪನವ್ರ ಮನೆ, ಅವರು ಒಬ್ಬ ಹೃದಯವಂತ ಅನ್ನೋದಕ್ಕೆ ಇವೆಲ್ಲ ಸಾಕ್ಷಿಗಳು ಅಂತಕ್ಕಂಥದ್ದು. ಜಾಲಪ್ಪ ಒಬ್ಬ ಒಳ್ಳೆ ಓಸ್ಟು, ಒಬ್ಬ ಒಳ್ಳೆ ಆತಿಥ್ಯ ಕೊಡ್ತಕ್ಕಂಥದ್ರಲ್ಲಿ ಬಹಳ ನಿಶೀಮರು ಅವರು. ಸೊ ನನಗೆ ಚೀಫ್ ಮಿನಿಸ್ಟರ್ ಯಾರಾಗಬೇಕು ಅಂತ ಹೇಳಿ ಚರ್ಚೆ ನಡೀತಾ ಇತ್ತು. ನಾಣಯ್ಯ ಇದ್ರು, ಬೈರೇಗೌಡ ಇದ್ದ, ಆಮೇಲೆ ಜಾಲಪ್ಪನವ್ರು ಇದ್ರು, ಪಿ ಜಿ ಆರ್ ಸಿಂಧ್ಯಾ ಇದ್ರು, ಆಮೇಲೆ ಬೊಮ್ಮಾಯಿ ಅವರಿದ್ರು, ಜೆ ಎಚ್ ಪಟೇಲ್ ಇದ್ರು, ದೇವೇಗೌಡರು ಇದ್ರು. ನೇರವಾಗಿ ದೇವೇಗೌಡರಿಗೆ ಸಿದ್ದರಾಮಯ್ಯನಿಗೆ ಮುಖ್ಯಮಂತ್ರಿ ಮಾಡಲೇಬೇಕು ಅಂತ ಹೇಳಿ ನೇರವಾಗಿ ಮುಖಕ್ಕೆ ಹೇಳಿದವರು ಬೊಮ್ಮಾಯಿ ಅವರಿಗೆ, ಜೆ ಎಚ್ ಪಟೇಲ್ರಿಗೆ. ನನಗೂ ಜೆ ಎಚ್ ಪಟೇಲ್ರು ಮಧ್ಯದಲ್ಲಿ ಜೆ ಎಚ್ ಪಟೇಲ್ರಾಗ್ಬೇಕಾ ನಾನಾಗ್ಬೇಕಾ ಮುಖ್ಯಮಂತ್ರಿ ಅಂತೇಳಿ. ಆಗ ನೇರವಾಗಿ ದೇವೇಗೌಡರಿಗೆ ನನ್ನನ್ನು ಮುಖ್ಯಮಂತ್ರಿ ಮಾಡಬೇಕು ಅಂತ ಹೇಳಿದವರು ಜಾಲಪ್ಪನವರು ಅಂತಕ್ಕಂಥದ್ದನ್ನ ಇವತ್ತು ಮರೀಲಿಕ್ಕೆ ಸಾಧ್ಯ ಇಲ್ಲ.
ಆಮೇಲೆ Congress ಸೇರ್ ಸೇರ್ತಕ್ಕಂಥ ಅಹಿಂದ ಅಹಿಂದ ದ್ವಾರಕಾನಾಥ್ ಅಂತ ಒಬ್ಬರು ಲಾಯರ್ ಇದ್ರು ಕೋಲಾರದವರು. ಜಾಲಪ್ಪನವರು ಒಂದು ಅಹಿಂದ ಸಮಾವೇಶ ಮಾಡೋಣ ಕೋಲಾರದಲ್ಲಿ ಅಂತ ಹೇಳಿದ್ರು. ಆಯ್ತು ಮಾಡಿ ಅಂತಂದೆ. ಖರ್ಚೆಲ್ಲ ಜಾಲಪ್ಪನವರೇ ಆಗ್ತಿದ್ದದು. ನಾನು ನನ್ನನ್ನ ಉದ್ಘಾಟಕರಾಗಿ ಕರ್ಕ ಹೋಗಿದ್ರು ಜಾಲಪ್ಪನವರು. ದೊಡ್ಡ ಸಮಾವೇಶ, ಅಹಿಂದ ಸಮಾವೇಶ. ಮುನಿಯಪ್ಪನವರು ಬಂದಿದ್ರು, ಪಿ ಜಿ ಆರ್ ಸಿಂಧೆನೂ ಇದ್ದ ಬಂದಿದ್ದ ಅನ್ನೋ ಕಾಣಿಸುತ್ತೆ. ಆ ನೀನು ಇದ್ದೀಯಾ? ನಾನು ಉದ್ಘಾಟಕ, ಜಾಲಪ್ಪನವರು ಅಧ್ಯಕ್ಷತೆ. ಅಲ್ಲಿಂದ ಶುರುವಾಯ್ತು. ಆ ನೀನು ನೀನು ಆ ಸುದರ್ಶನ್ ಇದ್ದ, ಸುದರ್ಶನ್ ಇದ್ರು. ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಜಾಲಪ್ಪನವರು ಸಾಮಾಜಿಕ ನ್ಯಾಯದ ಪರ ಇದ್ರು. ಬರೀ ಹಿಂದುಳಿದವರು ಅಷ್ಟೇ ಅಲ್ಲ, ಯಾರು ಬಡವರಿದ್ದಾರೆ, ಯಾರು ರೈತರಿದ್ದಾರೆ, ಅವ್ರಿಗೆ ನ್ಯಾಯ ಸಿಗ್ಬೇಕು ಅಂತಕ್ಕಂಥದ್ದು ಅವರ ಅಚಲವಾದಂಥ ನಂಬಿಕೆ ಆಗಿತ್ತು. ಅದರಿಂದ ಜಾಲಪ್ಪನವರು ಇದಾರಲ್ಲ, ಬಹಳ ಹಿಡಿದ ಹಠ, ಅದನ್ನ ಸಾಧಿಸದೆ ಬಿಡ್ತಿರ್ಲಿಲ್ಲ. ಏನಾದ್ರು ಅವ್ರ ಮನಸ್ಸಿನಲ್ಲಿ ಇಂಥದ್ದು ಮಾಡಬೇಕು ಅಂತ ಬಂದ್ರೆ ಅದನ್ನ ಮಾಡೇ ತೀರ್ತಿದ್ರು. ಆಮೇಲೆ ನಾನು ಹದಿನಾರು ಬಜೆಟ್ಗಳನ್ನ ಮಂಡಿಸ್ಬೇಕಾದ್ರೆ, ನಾನು ಹಣಕಾಸಿನ ಮಂತ್ರಿ ಆಗ್ಬೇಕಾದ್ರೆ ಜಾಲಪ್ಪನವರು ಕೂಡ ಕಾರಣ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂತಂದ್ರೆ ನಾನು ಸಿಂಧ್ಯಾ, ದೇವೇಗೌಡ, ಜಾಲಪ್ಪ. ಸಿಂಧ್ಯಾ ಜ್ಞಾಪಕ ಇದೆಯಾ? ಜಾಲಪ್ಪನವ್ರ ಗೆಸ್ಟ್ ಹೌಸು ಅಲ್ಲಿ ಕೂತ್ಕೊಂಡು ಮಂತ್ರಿಮಂಡಲ ಮಾಡ್ದವು. ಸಿಂಧ್ಯಾ ಅವರು ನನಗೆ ಹೋಮ್ ಬೇಕು ಅಂತಂದ್ರು. ಜಾಲಪ್ಪನವರು ನಾನು ರೆವಿನ್ಯೂ ಬೇಕು ಅಂತಂದೆ. ಆಗ ಜಾಲಪ್ಪನವರು, ಏ ಇಲ್ಲ ಇಲ್ಲ, ನೀನು ಫೈನಾನ್ಸ್ ತಗೋ, ನಾನ್ ರೆವಿನ್ಯೂ ಮಿನಿಸ್ಟರ್ ಆಗ್ತೀನಿ ಅಂತ ಹೇಳಿದ್ರು. ಆಮೇಲೆ ನಾವು ಅಲ್ಲಿ ನಾನು finance minister, Scindia home minister, Jalappa revenue minister, ದೇವೇಗೌಡರು ಮುಖ್ಯಮಂತ್ರಿ. ನಾವು ನಾಲ್ಕೇ ಜನ ಕೂತ್ಕೊಂಡು ತೀರ್ಮಾನ ಮಾಡಿದೆ. ಆಮೇಲೆ ರಾಮಕೃಷ್ಣ ಹೆಗ್ಡೆಯವರು, ಬೊಮ್ಮಾಯಿ ಅವರು, ಜೆ ಎಚ್ ಪಟೇಲ್ರು ಅವರೆಲ್ಲ ಕೆಲವ್ರನ್ನೆಲ್ಲ ಮಂತ್ರಿಮಂಡಲಕ್ಕೆ ಸೇರಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಅದರಿಂದ ಜಾಲಪ್ಪನವರು ಒಬ್ಬ ಒಳ್ಳೆ ಸ್ನೇಹಿತ ಅಷ್ಟೇ ಅಲ್ಲ, ಅವರನ್ನ ಕಳ್ಕೊಂಡಿರ್ತಕ್ಕಂಥದ್ದು ಒಬ್ಬ ನಮ್ಮ ಮನೆಯ ಹಿರಿಯಣ್ಣನನ್ನ ಕಳ್ಕೊಂಡಷ್ಟೇ ನೋವಾಗ್ತದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಜಾಲಪ್ಪನವರು ಆ, ಬಹಳ ಅಪರೂಪದ ರಾಜಕಾರಣಿ, ಕರ್ನಾಟಕ ಕಂಡಂಥ ಅಪರೂಪದ ರಾಜಕಾರಣಿಗಳಲ್ಲಿ ಒಬ್ರು ಅಂತಕ್ಕಂಥದ್ದು. ಮತ್ತೆ ಧೈರ್ಯ ಬಹಳ ಚೆನ್ನಾಗಿತ್ತು, ಬಹಳ ಧೈರ್ಯ ಧೈರ್ಯವಂತರು, ಛಲಗಾರರು, ಹೃದಯವಂತರು, ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಒಳ್ಳೆ ಸ್ನೇಹಿತರು,
ಮನುಷ್ಯ, ಒಳ್ಳೆ ಮನುಷ್ಯರು.
ಒಳ್ಳೆ ಮನುಷ್ಯರು, ಮನುಷ್ಯತ್ವ ಇದ್ದಂಥ ವ್ಯಕ್ತಿ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವರು ಬದುಕಿದ್ರೆ ಈಗ ನೂರು ವರ್ಷ ಆಯ್ತು, ನೂರು ವರ್ಷ ಆಯ್ತಿತ್ತು, ತೊಂಬತ್ತಾರು ವರ್ಷ ಬದುಕಿದ್ರು, ತೊಂಬತ್ತಾರು ವರ್ಷ ಬದುಕಿದ್ರು. ಇನ್ನೂ ನೂರು ವರ್ಷಕ್ಕಿಂತ ಹೆಚ್ಚಾಗಿ ಇರಬೇಕಾಗಿತ್ತು ಅವರು. ಅವ್ರ ಕೊನೆ ಕೊನೆಯಲ್ಲಿ ಸ್ವಲ್ಪ ಮೆತ್ತಗಾದರು. ಅಷ್ಟೊಂದು ಬಹಳ ಕಾಲ ಅನಾರೋಗ್ಯದಿಂದ ನರಳಲಿಲ್ಲ. ಆದರೆ ಆ ಎರಡು ವರ್ಷ ಅಷ್ಟೇ, ಎರಡು ವರ್ಷ ಒಂದು ವರ್ಷನಾ?
ಎರಡು ವರ್ಷ ಎರಡು ವರ್ಷ ಒಂದು ಒಂದೂವರೆ ವರ್ಷ ಅಷ್ಟೆ. ಕೊರೋನಾ ಬಂದಿತ್ತು, ಕೊರೋನಾನು ಇದಾಯ್ತು.
ಹಾ, ಕೊರೋನಾ ವಾಸಿಯಾಗಿತ್ತು. ಸಾಮಾನ್ಯವಾಗಿ ಅಲ್ಲಿ ಕೋಲಾರದಲ್ಲಿ ತಮಕ ಅಲ್ಲೇ ಹೆಚ್ಚಾಗಿ ಗೆಸ್ಟ್ ಹೌಸ್ನಲ್ಲೇ ಇರ್ತಿದ್ರು. ನಾನು ಆಗಾಗ ಹೋಗ್ತಿದ್ದೆ, ನೋಡಕ್ ನೋಡಕ್ ಹೋಗ್ತಿದ್ದೆ. ಸೊ ಅವರು ಅಂತ ಒಬ್ಬ ಹೃದಯವಂತ ವ್ಯಕ್ತಿಯನ್ನ ಇವತ್ತು ನಾವು ಕಳ್ಕೊಂಡಿದ್ದೀವಿ.